ಹಲೋ ಫ್ರೆಂಡ್ಸ್, ಎಲ್ಲರಿಗೂ VRM ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರಿಗೂ ಶುಭ ಮುಂಜಾನೆ. ಇವತ್ತಿನ ದಿನ ನಾಷ್ಟಕ್ಕೆ ಏನು ಮಾಡಬೇಕಪ್ಪ ಅಂದ್ಕೊಂಡ್ರೆ, ಏನು ಮಾಡ್ತಾಯಿದ್ದೀನಿ ಅಂದರೆ, ನಾನು ತಾಲಿಪೆಟ್ಟು ಅಂತೇಳಿ ಕರಿತೀವಿ ನಾವು. ತಾಲಿಪೆಟ್ಟನ್ನು ಮಾಡೋದನ್ನು ತೋರಿಸ್ಬೇಕು ಅಂತ ನಿಮ್ಗೆ ಅನಿಸ್ತು, ವಿಡಿಯೋ ಮಾಡ್ತಾಯಿದ್ದೀನಿ. ತಾಲಿಪೆಟ್ಟು ಅಂದರೆ ಕೆಲವೊಂದು ಕಡೆ ವಡಪ್ಪ ಅಂತಾರೆ, ನಾವು ತಾಲಿಪೆಟ್ಟು ಅಂತೀವಿ. ಈ ತಾಲಿಪೆಟ್ಟು ಮಾಡೋಕೆ ಏನೇನು ಬೇಕಂದರೆ, ಮೇನ್ ಒಂದು ಜೋಳದ ಹಿಟ್ಟು, ಗೋಧಿ ಹಿಟ್ಟು, ಮೈದಾ ಹಿಟ್ಟು ಮತ್ತು ಕಡಲೆಬೇಳೆ ಹಿಟ್ಟು. ಅಂದರೆ ಕಡಲೆಬೇಳೆ ಅಂದರೆ ಹಸಿ ಕಡಲೆಬೇಳೆ ಹಿಟ್ಟು. ಇಷ್ಟು ನಾಲ್ಕನ್ನು ಹಿಟ್ಟು ಬೇಕು. ಈ ಹಿಟ್ಟು ಎಷ್ಟೆಷ್ಟು ಹಾಕೋಬೇಕು ಅಂತಂದರೆ, ಜೋಳದ ಹಿಟ್ಟು 2 ಕಪ್ಪು, ಕಡಲೆಬೇಳೆ ಹಿಟ್ಟು 1 ಕಪ್ಪು, ಗೋಧಿ ಹಿಟ್ಟು 1 ಕಪ್ಪು, ಮೈದಾ ಹಿಟ್ಟು ಒಂದು ಸ್ವಲ್ಪ ಅರ್ಧ ಕಪ್ಪು. ಇಷ್ಟನ್ನು ತೊಗೊಳ್ರಿ. ಇಷ್ಟನ್ನು ಜರಡಿ ಮಾಡಿ ಇಟ್ಕೊಳ್ರಿ. ಇಟ್ಕೊಂಡ್ರಿ ಅದಕ್ಕೆ ಮತ್ತೆ ನಾನು ಏನೇನು ಹಾಕ್ಬೇಕು ಅನ್ನೋದನ್ನು ಹೇಳ್ತೀನಿ. ಈಗ ನಾನು ಅಷ್ಟು ಹಿಟ್ಟನ್ನು ಜರಡಿ ಇಟ್ಕೊಂಡಿದ್ದೀನಿ. ನಾನು ಹೇಳ್ದಾಗೆ ಕರೆಕ್ಟಾಗಿ ಹಾಕ್ಕೊಳ್ರಿ. ಈಗ ಇದಕ್ಕೆ ನಾನು ಏನೇನು ಹಾಕ್ಕೊಳ್ತೀನಪ್ಪ ಅಂತಂದ್ರೆ, ಈರುಳ್ಳಿ ತೊಗೊಂಡಿನಿ, ಮತ್ತು ಟೊಮೆಟೊ, ಕರಿಬೇವು, ಇದು ಸಬ್ಸಿಗೆ ಸೊಪ್ಪು ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡು ನಾನು ಒಂದಿಷ್ಟು. ಇದಿಷ್ಟನ್ನು ಹಾಕೋಬೇಕೀಗ. ಹಿಟ್ಟಿನೊಳಗೆ ಹಾಕ್ಬಿಡ್ರಿ. ಈರುಳ್ಳಿ, ಟೊಮ್ಯಾಟೊ, ಸಬ್ಬಸ್ಗಿ ಪಲ್ಯ, ಕರಿಬೇವು ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇಷ್ಟನ್ನು ಹಾಕ್ಕೊಳ್ರಿ. ಇದು ಹಾಕಿದ ನಂತರ ಒಂದು ಸ್ವಲ್ಪ ಉಪ್ಪು, ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕೋರಿ. ನಾವು 1 ಚಮಚ ಹಾಕ್ಕೊಂಡಿನಿ, ನೋಡೋಣ. ಮತ್ತೆ ಆಗಲಿಲ್ಲ ಅಂದರೆ ನಾದುವಾಗ ಕಡಿಮೆ ಇದ್ದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ನಾದ್ಕೊಳ್ಳೋಣ ಅಂತ. ಮತ್ತು ಅರಿಶಿನ, ಒಂದು ಚಿಟಿಕೆ ಅರಿಶಿನ. ನಾನು ಮೆಣಸಿನ್ಕಾಯಿ ಹೋಳಾಕಿಲ್ಲ, ಅದ್ರ ಬದಲಾಗಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಹಾಕಿದರೆ ಅದು ತಗ್ ತಗ್ ತಿಂತಾವೆ ಹುಡುಗರು, ತಿನ್ನೋಕೆ ಸರಿ ಅನ್ಸಲ್ಲ. ಅದಕ್ಕಾಗಿ ನಾನು ಪೇಸ್ಟ್ ಹಾಕಕತ್ತೀನಿ. ಮತ್ತು ಸ್ವಲ್ಪ ಅಜಿವಾನ. ಅಜಿವಾನ ಏನು ಮಾಡಿರಿ, ಡೈರೆಕ್ಟಾಗಿ ಹಂಗೆ ಹಾಕಕ್ಕೆ ಹೋಗಬೇಡಿ. ಸ್ವಲ್ಪ ಕೈಯಲ್ಲಿ ಹಾಕ್ಕೊಂಡು ಈ ಥರ ಉಜ್ಜಿರಿ ಅದನ್ನು. ಅದು ಉಜ್ಜಿದ್ರೆ ಘಮ ಬರ್ತೈತಿ. ಈ ಥರ ಉಜ್ಜಿ ಹಾಕೋರಿ. ಬಜ್ಜಿ ಮಾಡೋಕ್ಕೂ ಆಯ್ತು, ಯಾವುದಕ್ಕೂ ಆಯ್ತು, ಈ ಥರ ಉಜ್ಜಿ ಹಾಕ್ರಿ. ಈ ಥರ ಹಾಕಿದ್ರಲ್ಲ, ಇದಕ್ಕೆ ಇನ್ನೂ ಏನೇನು ಹಾಕ್ಬೇಕಂದ್ರೆ, ಮೆಂತ್ಯ ಪಲ್ಯ ಅಂದರೆ ಮೆಂತ್ಯ ಸೊಪ್ಪು ಅಂತೀವಲ್ಲ, ಅದು ಹಾಕ್ಬೋದು. ಮೂಲಂಗಿ ಪಲ್ಯ, ಉಳ್ಳಾಗಡ್ಡಿ ಪಲ್ಯ, ಮತ್ತು ಯಾವ್ದಾರಾದ್ರೂ ಕ್ಯಾರೆಟ್ ತುರಿದು ಹಾಕ್ಕೋಬೋದು, ಸೌತೆಕಾಯಿ ತುರಿದು ಹಾಕ್ಕೋಬೋದು, ಎಲ್ಲ ಹಾಕ್ಕೋಬೋದು. ಆದ್ರೆ ನನ್ನ ಹತ್ರ ಈಗ ಕೆಲವು ಇಷ್ಟೇ ಐಟಮ್ ಐತಿ. ಇಷ್ಟೇ ಐಟಮ್ ಒಳಗೆ ನಾನು ಇದನ್ನು ಮಾಡಿ ತೋರ್ಸಕತ್ತೀನಿ. ಈಗ ಇದನ್ನೆಲ್ಲ ನೀರು ಹಾಕ್ಕೊಂಡು ಚಂದನಿಗೆ ನಾದ್ಕೋಬೇಕು.
ನಾನು ಈ ಹಿಟ್ಟನ್ನು ಕಲಸೋದಕ್ಕೆ ಏನು ಮಾಡ್ತೀನಿ ಅಂತಂದ್ರೆ, ಈಗ ನೀರನ್ನ ರೊಟ್ಟಿ ಮಾಡೋದಕ್ಕೆ ಜಿಗಿ ಹಾಕ್ಕೋತೀವಲ್ಲ, ಆ ಥರ ನಾನು ಇಲ್ಲಿ ಜಿಗಿ ಇದನ್ನು ನೀರನ್ನ ಕಾಸ್ಕೊಂಡಿನಿ. ಆ ನೀರನ್ನು ಹಾಕ್ಕೊಂಡು ಕಲಿಸ್ಕೊತೀನಿ. ಯಾಕಂದ್ರೆ ಹರಿಯಂಗಿಲ್ಲ, ಮಧ್ಯ ಮಧ್ಯದಲ್ಲಿ ಹರಿಯಂಗಿಲ್ಲ. ಹಾಗಾಗಿ ನಾನು ಜಿಗಿ ಹಾಕ್ಕೊಂಡು ಕಲಿಸ್ಕೊತೀನಿ. ಅದು ನೀರು ಸ್ವಲ್ಪ ಹಾಕ್ಕೊಳ್ರಿ, ಆಮೇಲೆ ಬೇಕಿದ್ರೆ ತಣ್ಣೀರು ಹಾಕ್ಕೊಂಡು ಕಲಿಸ್ಕೊಳ್ರಿ. ಹಿಟ್ಟು ಜಿಗಿ ಇರೋದಿಲ್ಲ ಒಂದೊಂದು ಸರ್ತಿ, ರೊಟ್ಟಿ ಮಾಡೋಕ್ಕೆ ಬರುತ್ತಿರಲ್ಲ. ಅಂಥ ಟೈಮ್ನಲ್ಲಿ ನಾವು ಈ ರೀತಿ ಕಲಿಸ್ಕೊಂಡು ತಾಲಿಪಟ್ಟು ಮಾಡೋಕೆ ಒಂದೊಂದ್ರೆ ಒಟ್ಟ ಬರೋಂಗಿಲ್ಲ, ಹರ್ದರ್ದು ಹೋಗುತ್ತೆ. ಅದಕ್ಕೋಸ್ಕರ ಹಿಟ್ಟನ್ನು ಜಿಗಿ ನೀರನ್ನು ಜಿಗಿ ಹಾಕ್ಕೊಂಡು ಹಾಕೋಬೇಕು. ನೀರು ಜಿಗಿ ಜಿಗಿ ನೀರು ಅಂತಂದ್ರೆ ನೀರು ಹಾಕಿಬಿಟ್ಟು ಕಾಯಕ್ಕೆ ಇಡಬೇಕು. ನೀರು ಕುದಿಬೇಕು. ಕುದಿ ಬಂದತ್ನ್ಯಾಗ ಆ ನೀರನ್ನು ಇದಕ್ಕೆ ಹಾಕ್ಕೊಂಡು ಕಲಿಸ್ಕೋಬೇಕು. ರೊಟ್ಟಿ ಮಾಡುವಾಗೂ ಹಾಗೆ ಹಾಕ್ಕೊಂಡು ಕಲಿಸ್ಕೋಬೇಕು. ಅಂದ್ರೆ ಹಿಟ್ಟು ಜಿಗಿ ಬರ್ತೈತಿ, ಮಾಡೋಕೆ ಚಲೋ ಹೊತ್ನಾಗೆ ಬರ್ತಾವೆ. ಸ್ವಲ್ಪ ಗಟ್ಟಿಯಾಗಿ ನಾದ್ಕೊಳ್ರಿ, ಪೂರ ನೀರಾಗಿ ನಾದ್ಕೊಳಕ್ಕೆ ಹೋಗ್ಬೇಡ್ರಿ. ಪೂರ ನೀರಾಗಿ ನಾದ್ಕೊಂಡ್ರೆ ಅದು ಮಾಡೋಕೆ ಬರಂಗಿಲ್ಲ. ಇಲ್ಲಿ ನೋಡ್ರಿ, ನಮ್ಮ ಹಿಟ್ಟು ಈ ರೀತಿಯಾಗಿ ರೆಡಿ ಆಗ್ಯದ. ಇಷ್ಟೇ ಇರ್ಬೇಕಿದು, ಭಾಳ ಮೆತ್ತಗೆ ಇರಬಾರ್ದು. ಭಾಳ ಮೆತ್ತಗಿದ್ರೆ ಮಾಡೋಕೆ ಬರೋದಿಲ್ಲ. ನೋಡ್ರಿ, ಈ ರೀತಿಯಾಗಿ ಚಂದನಾಗೆ ಕಲಿಸ್ಕೊಂಡು ಇಟ್ಕೋಬೇಕು. ಈಗ ಹಿಟ್ಟಾದ್ಮೇಲೆ ತಡ ಮಾಡಬಾರ್ದು, ಹಂಗೆ ಮಾಡೋಕೆ ಕುಂದಿರ್ಬೇಕು. ಹಿಟ್ಟು ನಾವು ಅರ್ಧ ಗಂಟೆ ಬಿಟ್ಟು ಮಾಡ್ತೀವಿ ಅಂದ್ರೆ ಹಿಟ್ಟೆಲ್ಲ ನೀರು ಹೊಡೆದು, ಯಾಕಂದ್ರೆ ಈರುಳ್ಳಿ ಹಾಕಿರ್ತೀವಿ, ನೀರು ಹೊಡೆದು ಮಾಡೋಕೆ ಬರೋಂಗಿಲ್ಲ. ಯಾವಾಗ ನಾವು ಮಾಡ್ಬೇಕಂತೀವಿ ಅವಾಗ ಹಿಟ್ಟನ್ನು ಕಲಿಸ್ಕೊಂಡು ಇಮಿಡಿಯೇಟ್ ಮಾಡೋಕೆ ನಿಂದಿರ್ಬೇಕು. ಈಗ ನೋಡ್ರಿ, ಮಾಡೋದಕ್ಕೆ ನಾನು ಒಂದು ಪೇಪರ್ ತೊಗೊಂಡಿನಿ, ಪ್ಲಾಸ್ಟಿಕ್ ಪೇಪರ್. ನಿಮ್ಗೆ ಹೋಳ್ಗೆ ಪೇಪರ್ ಇದ್ದರೆ ಹೋಳ್ಗೆ ಪೇಪರ್ನಲ್ಲೂ ಮಾಡ್ಬೋದು. ನಾನು ಈ ರೀತಿ ಒಂದು ಪ್ಲಾಸ್ಟಿಕ್ ಪೇಪರ್ ತೊಗೊಂಡಿನಿ. ಮತ್ತು ಈ ರೀತಿ ಒಂದು ಸಣ್ಣದಾಗಿ ಉಳ್ಳಿ ತೊಗೊಂಡು ಇದನ್ನು ರೌಂಡಾಗಿ ಈ ರೀತಿ ಮಾಡಿ ನಾನು ಹಂಚಿಟ್ಬಿಟ್ಟು ಗ್ಯಾಸ್ ಹಚ್ಚಿದ್ದೀನಿ ಹಂಚು ಕಾಯೋದಕ್ಕೆ. ಈಗ ಈ ಪ್ಲಾಸ್ಟಿಕ್ ಪೇಪರ್ ಮೇಲೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಳ್ರಿ. ಈ ಎಣ್ಣೆನ ಮೇಲುಗಡೆ ಇದಕ್ಕೂ ಹಚ್ಚಿ ಈ ಥರ ಮಾಡಿ ಮಾಡಿಂದ ಈ ಪೇಪರ್ನ ಮತ್ತೆ ಈ ರೀತಿ ಇದರ ಮೇಲ್ಗಡೆ ಇಡಿ. ಇಟ್ಟುಬಿಟ್ಟು ಈಗ ಲಟ್ಟಣಿಕೆಯಿಂದ ನಿಧಾನವಾಗಿ ಲಟ್ಟಿಸ್ಕೊತ ಹೋರಿ. ಭಾಳ ತೆಳ್ಳಗೆ ಲಟ್ಟಿಸ್ಬೇಡ್ರಿ, ಭಾಳ ದಪ್ಪನೂ ಲಟ್ಟಿಸ್ಬೇಡ್ರಿ. ದಪ್ಪ ಲಟ್ಸಿದ್ರೆ ತಿನ್ನಕ್ಕೆ ಚಲೋ ಆಗಂಗಿಲ್ಲ, ತೆಳ್ಳಗೆ ಲಟ್ಸಿದ್ರೆ ಹಾಕಕ್ಕೆ ಬರಂಗಿಲ್ಲ. ಮೀಡಿಯಮ್ ಆಗಿ ಇರಲಿ. ಸ್ವಲ್ಪ ಉರಿ ಜೋರಿಟ್ಟು ಈ ಹಂಚಿಗೆ ಇನ್ನೊಂದು ಸ್ಪೂನ್ ಎಣ್ಣೆ ಹಾಕಿ ಸುತ್ತು ನಕಡು ಎಣ್ಣೆ ಹಚ್ಚಿರಿ ಹಂಚಿಗೆ. ಅದು ಕಾಯೋದ್ರೊಳಗೆ ನಮಗಿದು ಲಟ್ಟಿಸೋದು ಆಕೈತಿ.
ನಿಮ್ಗೆ ದೊಡ್ಡ ದೊಡ್ಡ ಬರಲಿಲ್ಲ ಅಂದ್ರೆ ಮೊದಲು ಮೊದಲಿಗೆ ಸಣ್ಣ ಸಣ್ಣ ಮಾಡ್ಕೊಂತ ಹೋಗ್ರಿ, ಆಮೇಲೆ ದೊಡ್ಡ ಮಾಡ್ಕೊತ ಹೋಗ್ರಿ. ಸ್ಟಾರ್ಟಿಂಗ್ ಯಾರಿಗೂ ದೊಡ್ಡ ಬರಂಗಿಲ್ಲ. ಹೋಳಿಗೆ ಆಯ್ತು, ರೊಟ್ಟಿ ಆಯ್ತು, ಚಪಾತಿ ಆಯ್ತು, ಯಾವುದೇ ಆಯ್ತು, ಸಣ್ಣ ಮಾಡ್ಕೊರಿ, ಆಮೇಲೆ ದೊಡ್ಡ ಮಾಡ್ಕೊಂತ ಹೋಗ್ರಿ. ಈಗ ಇದನ್ನು ಪೇಪರು ನೀವು ಕೈಲ್ಯಾಸಿಂದನ ಹಾಕ್ಬೇಕು, ಯಾಕಂದ್ರೆ ಪೇಪರು ಹಂಚಿಗೆ ಹಾಕಿದ್ರೆ ಪೇಪರು ಸುಟ್ಟೋಕ್ಕೈತಿ. ಕೈಯಾಗ ತೊಗೊಂಡು ಹಾಕ್ಬೇಕು ಇದನ್ನ, ಏಟತ್ತಿದ್ರು ಹಂಗೆ ಹಾಕೋದಕ್ಕೆ ಬರಂಗಿಲ್ಲ. ಎಲ್ಲ ಪಲ್ಯನೂ ಇದಕ್ಕೆ ಹಾಕ್ಬಿಟ್ಟು ಮಾಡಿದ್ರೆ ಭಾಳ ಟೇಸ್ಟ್ ಅಂದ್ರೆ ಅಗದಿ ಭಾಳ ರುಚಿ ಆಕ್ಕವು. ಆದ್ರೆ ನಮ್ಮ ಹತ್ರ ಏನೈತಿ ಪಲ್ಯ ಅಷ್ಟರೊಳಗೆ ನಾನು ಮಾಡಿ ತೋರ್ಸಕತ್ತೀನಿ. ಈಗ ನಮ್ಮದು ಹಂಚು ಕಾದೈತಿ. ಈಗ ನೋಡ್ರಿ, ಈ ರೀತಿ ಆಡಿನ ಹಿಡ್ಕೊಂಡು ನಿಮ್ಮ ಕೈನ ಅದ್ರ ಮೇಲೆ ಇಡಬೇಕು. ಹಿಂಗೆ ಹಿಂಗೆ ಇಟ್ಬಿಟ್ಟು ನಿಧಾನವಾಗಿ ಇದನ್ನ ಬಿಡಿಸ್ಕೋತ ಹೋಗ್ರಿ. ಕೈ ಮೇಲೆ ಕುಂದಿರ್ತೈತೆ ಅದು. ಹಿಂಗೆ ಕೈ ಮೇಲೆ ಕುಂದಿರ್ತೈತಲ್ಲ, ಪಟ್ ಅಂತೇಳಿ ಹಿಂಗೆ ಹಾಕ್ಬಿಡ್ರಿ ಹಂಚಿನ್ಯಾಗ. ಇಲ್ಲಿ ನೋಡ್ರಿ, ಹಂಚಿನಾಗ ಹಾಕಿ ನೋಡ್ರಿ ನಾನು. ಈ ರೀತಿ ಹಾಕ್ರಿ. ಹಾಕಿದ ಮೇಲೆ ಇದಕ್ಕೆ ಎಣ್ಣೆ ಹಚ್ಬೇಕು. ಮೊದಲು ಎಣ್ಣೆ ಹಚ್ಚಿರ್ತೀವಿ. ಉರಿ ಜೋರು ಇಟ್ಕೊಡ್ರಿ, ಸಣ್ಣ ಇಟ್ಕೋಬ್ಯಾಡ್ರಿ. ಈಗ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಮು. ಎಣ್ಣೆ ಇರ್ಬೇಕ್ರಿ, ಎಣ್ಣೆ ಇದ್ರನ ತಿನ್ನಕ್ಕೆ ರುಚಿ ಬರ್ತಾವು. ಎಣ್ಣೆಗೆ ಕಂಜೂಸ್ ಮಾಡಬೇಡಿ, ಎಣ್ಣೆ ಹಾಕ್ರಿ. ಹೀಗಿದು ಬೆಂದ ಮೇಲೆ ಹೊಳಿಸಿ ಹಾಕೊಡ್ರಿ. ಹೊಳಿಸಿ ಹಾಕೊಂಡು ಮತ್ತೆ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಚ್ಕೊಡ್ರಿ. ಎರಡು ಕಡೆನೂ ಚಂದನಾಗೆ ಬೇಯಬೇಕು. ಅಡುಗೆ ರೆಸಿಪಿ ತೋರ್ಸಕತ್ತೀನಂದ್ರೆ ಅಡುಗೆ ಮೇಲೆ ಕ್ಯಾಮ್ರಾ ಇಟ್ಟನಂದ್ರೆ ಅಡುಗೆದು ಕಾಣ್ತೈತಿ, ನಾನು ಕಾಣಲ್ಲ. ನಾನು ಮಾತಾಡುವಾಗ ನನ್ನ ಕಡೆ ಕ್ಯಾಮ್ರಾ ಇಟ್ಕೊಂಡ್ರೆ ಅಡುಗೆದು ಕಾಣಂಗಿಲ್ಲ. ಏನೂ ಮಾಡೋಕ್ಕಾಗಂಗಿಲ್ಲ ರೀ ಫ್ರೆಂಡ್ಸ್. ನಂದು ಅಡುಗೆ ಮನೆ ಸಣ್ಣದೈತಿ ಮತ್ತು ಮೊಬೈಲ್ ಇಡೋಕೆ ನನಗೆ ಎಲ್ಲೂ ವ್ಯವಸ್ಥೆ ಇಲ್ಲ. ಹಾಗಾಗಿ ನಾನು ಎಲ್ಲಿ ಅನುಕೂಲ ಆಗುತ್ತೋ ಅಲ್ಲಿ ಇಟ್ಕೊಂಡು ಮಾಡಾಕತ್ತೀನಿ. ದಯವಿಟ್ಟು ಏನು ತಿಳ್ಕೊಬ್ಯಾಡ್ರಿ. ನೋಡ್ರಿ, ಇದು ನಮ್ದು ಈಗ ರೆಡಿ ಆಗ್ಯದ. ಈ ರೀತಿ ಸುತ್ತು ಸುತ್ತು ಎಲ್ಲ ಕಡೆನೂ ಬೆನ್ಸ್ಬಿಡಿ. ಬೇಸ್ ಎಣ್ಣೆ ಹಚ್ಬೇಕಾ ಇದಕ್ಕೆ. ಎಣ್ಣೆ ಹಚ್ಚಲಿಲ್ಲ ಅಂದ್ರೆ ರುಚಿ ಬರಂಗಿಲ್ಲ.
ಹಾಂಪ್ಪ, ರೆಡಿ ಆಗೈತಪ್ಪ ತಾಲಿಪೆಟ್ಟು. ನೋಡ್ರಿ, ನಾನೀಗ ಈ ಜಿಬ್ಲಿ ಮೇಲೆ ಹಾಕೋತೀನಿ. ಜಿಬ್ಲಿ ಮೇಲೆ ಹಾಕೊಂಡ್ರೆ ಹಾರ್ತೈತಿ, ಹಂಗಾಗಿ ಈ ಜಿಬ್ಲಿ ಮೇಲೆ ಹಾಕೊಂಡಿನಿ. ನೋಡ್ರಿ, ಇದು ನಮ್ಮ ತಾಲಿಪೆಟ್ಟು ಈ ರೀತಿಯಾಗಿ ರೆಡಿ ಆಗ್ಯದ ನೋಡ್ರಿ. ಈಗ ಇನ್ನೊಂದು ಮಾಡೋಣಂತ. ಮತ್ತು ಪೇಪರಿಗೆ ಎಣ್ಣೆ ಹಾಕಿ ಈ ರೀತಿ ಉಳ್ಳಿ ಮಾಡಿಟ್ಕೊಂಡು ಮತ್ತು ಪೇಪರನ್ನು ಈ ರೀತಿ ಹಾಕಿ ಲಟ್ಟಿಸ್ಕೊರಿ. ಲಟ್ಟಿಸೋದು ನಿಧಾನಾಗಿ ಲಟ್ಟಿಸ್ರಿ. ನಿಮ್ಗೆ ಹಿಂಗೆ ತಟ್ಟೋಕೆ ಬಂದ್ರೆ ಹಾಗೂ ತಟ್ರಿ. ನಮ್ಗೆ ಲಟ್ಟಿಸಕ್ಕೆ ಬರ್ತೈತಿ, ನಾನು ಲಟ್ಟಿಸ್ಕೊತೀನಿ. ನಿಮ್ಗೆ ಲಟ್ಸೋದು ಬೇಡ ಅಂದ್ರೆ ನಿಧಾನವಾಗಿ ತಟ್ಟಂಗಿದ್ರೆ ಹಂಗೆ ತಟ್ಬೋದು ಆಳೆಲೇಶಿಂದ. ನಮಗೆ ಒಂದೊಂದು ಸರ್ತಿ ಉಪ್ಪಿಟ್ಟು, ಒಗ್ಗರಣೆ ಮತ್ತು ಅವಲಕ್ಕಿ ಇವೆಲ್ಲ ಬೇಜಾರಾಗ್ಬಿಟ್ಟಿರ್ತಾವು. ದೋಸೆ, ಗುಂಪಂಗ್ಲ, ಪಡ್ಡು ಇವು ಸಮೇತ ಬೇಸರ ಆಗಿರ್ತಾವು. ಇವತ್ತು ಏಕಾದಶಿ ಐತಿ, ರೊಟ್ಟಿ ಮಾಡೋಂಗಿಲ್ಲ. ಪೂರಾ ಒಪ್ಪತ್ತಿರೋರು ಒಪ್ಪತ್ತಿರ್ತಾರೆ, ನಮ್ಮ ಕಡೆಯಿಂದ ಒಪ್ಪತ್ತು ಮಾಡೋಕ್ಕಾಗಂಗಿಲ್ಲ. ಹಂಗಾಗಿ ನಾವು ನಾಷ್ಟ ಮಾಡ್ತೀವಿ. ಪೂರಾ ಒಪ್ಪತ್ತಂದ್ರೆ ಆಗಂಗಿಲ್ಲ. ಈಗ ನೋಡ್ರಿ, ಈಗ ಹಂಚಿಗೆ ಮತ್ತೊಂದು ಸಲ ಎಣ್ಣೆ ಹಾಕಿ ಈಗ ಇದನ್ನು ಈ ರೀತಿಯಾಗಿ ಬಿಡಿಸ್ಕೊಂಡು ಹಾಕೊಳ್ಳೋಣ. ನಾವು ಜಿಗಿ ಹಾಕ್ಕೊಂಡಿವಿ ಬೇಸಾಗೈತ್ರಿ. ಜಿಗಿ ಹಾಕೊಲಿಲ್ಲ ಅಂದ್ರೆ ಮಾಡಕ್ಕೆ ಬರಂಗಿಲ್ಲ, ಯಾಕಂದ್ರೆ ಹಿಟ್ಟು ಜಿಗಿ ಇರಂಗಿಲ್ಲಲ್ಲ, ಹಾಗಾಗಿ ಬರಂಗಿಲ್ಲ. ಅದಕ್ಕೆ ಜಿಗಿ ಹಾಕ್ಕೊಂಡು ಮಾಡ್ಬೇಕು. ಸಣ್ಣವನು ಮಾಡ್ಕೋರಿ ಬೇಕಂದ್ರೆ, ನಿಮ್ಗೆ ಬರಲಿಲ್ಲ ಅಂದ್ರೆ ಹೊಳಿಸಾಕ, ಯಾಕಂದ್ರೆ ಕೈ ಮೇಲೆ ಹಾಕೊಂಡು ಹಾಕೋಬೇಕಲ್ಲ. ಕೈ ಸಣ್ಣ ಇದ್ದವ್ರಿಗೂ ದೊಡ್ಡ ಮಾಡಿದ್ನಿ ಅಂತಂದ್ರೆ ಹಾಕಕ್ಕೆ ಬರಂಗಿಲ್ಲ. ಹಾಗಾಗಿ ಸಣ್ಣ ಸಣ್ಣ ಮಾಡ್ಕೊಂಡು ಹಾಕೊಡ್ರಿ. ಕೈ ಒಟ್ಟ ಸ್ಟಾಪ್ ಆಗಬಾರ್ದು ನೋಡ್ರಿ. ಒಂದು ಮಾಡೋದ್ರೊಳಗೆ ಒಂದು ರೆಡಿ ಇರ್ಬೇಕು ಹಾಕಕ್ಕೆ. ಹಂಗಾದ್ರೆ ನಮ್ಮ ಗ್ಯಾಸು ಉಳಿತಾಯ ಆಕೈತಿ. ಪಟ ಪಟ ಒಂದು ಆಗೋದ್ರೊಳಗೆ ಒಂದು ರೆಡಿ ಇರಬೇಕು, ಮಾಡಿ ಲಟ್ಟಿಸ್ಕೊಂಡು ರೆಡಿ ಇಟ್ಕೊಂಡಿರ್ಬೇಕು ನಾವು. ಒಂದು ಆಗಿಂದ ಅದನ್ನ ಹಂಚಿನ್ಯಾಗ ಹಾಕಿ ಬೆನ್ಸಿ ಅದನ್ನ ತೆಗೆದು ಆಮೇಲೆ ನಾವು ಲಟ್ಸಕ್ಕೆ ಕುಂತೀವಿ ಅಂತಂದ್ರೆ ನಮ್ಮ ಗ್ಯಾಸು 2 ತಿಂಗ್ಳಿಗೆ ಖಾಲಿ ಆಗೋದು 1 ತಿಂಗಳಿಗೆ ಖಾಲಿ ಆಗುತ್ತೆ ನೋಡ್ರಿ. ಈಗ ನಮ್ದು ರೆಡಿ ಆಗೈತೆ. ಈಗ ಇದನ್ನು ಬೇಯಿಸೋಣ. ಎಲ್ಲ ಕಡೆ ಎಣ್ಣೆ ಹಚ್ಬೇಕು. ಹಿಂಗೆ ಎಣ್ಣೆ ಹಚ್ಚಿದಷ್ಟು ತಿನ್ನಕ್ಕೆ ರುಚಿ ಬರ್ತಾವು.
ನೋಡ್ರಿ ಫ್ರೆಂಡ್ಸ್, ನೀವು ಈ ರೀತಿ ಮಾಡಿಲ್ಲ ಅಂದ್ರೆ ದಯವಿಟ್ಟು ಒಂದು ಸರ್ತಿ ಮಾಡಿಕೊಂಡು ಊಟ ಮಾಡ್ಕೊಂಡು ನೋಡ್ರಿ. ಭಾಳ ಟೇಸ್ಟ್ ಕೊಡ್ತಾವೆ ಇವು, ಭಾಳ ರುಚಿ ಇರ್ತಾವೆ. ನಾನು ಜಾಸ್ತಿ ಹೇಳಕ್ಕೆ ಹೋಗಲ್ಲ, ನೀವೇ ತಿಂದು ನೋಡ್ರಿ, ನಿಮ್ಗೆ ಗೊತ್ತಾಗುತ್ತೆ ಇದ್ರ ರುಚಿ ಹೆಂಗೈತೆ ಅಂತೇಳಿ. ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಲೈಕ್ ಕೊಟ್ಟು ಮತ್ತು ನಿಮ್ಮ ಶೇರ್ ಮಾಡಿರಿ. ಮೊದಲೆಲ್ಲರಿಗೂ ಕೂಡ ಈ ರೀತಿ ರೆಸಿಪಿನ ಮಾಡಿ ನೋಡ್ತಾರೆ. ನೋಡ್ರಿ, ನಮ್ದು ಈಗ ಈ ಊರು ತಾಲಿಪೆಟ್ಟು ರೆಡಿ ಆಗ್ಯಾವು. ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಿ, ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ ರೀ.